ರಾಜೀನಾಮೆಗೆ ಒತ್ತಾಯ ಮತ್ತೊಂದು ಕಡೆ ಪ್ರಾಸಿಕ್ಯೂಷನ್ಗೆ ಒತ್ತಾಯ ರಾಜ್ಯದಲ್ಲಿ ರಾಜಕೀಯ ಸಂಘರ್ಷ ಇದೀಗ ವಿಪಕ್ಷಗಳ ವಿರುದ್ಧ ಸಂಪುಟದಲ್ಲೂ ನಿರ್ಧಾರ ತೆಗೆದುಕೊಂಡಿದ್ದು ಎದುರಾಳಿಗಳಿಗೆ ಪಾಠ ಕಲಿಸುವುದಕ್ಕೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆ ಹಾಗಾದ್ರೆ ಈ ಬಗ್ಗೆ ಶಿವಮೊಗ್ಗದ ಜನರು ಏನ್ ಹೇಳ್ತಾರೆ ಅಂತ ನೋಡೋಣ ಇಂದಿನ ಜನಮತದಲ್ಲಿ ಈ ದೇಶದಲ್ಲಿ ನಡೀತಕ್ಕಂಥದ್ದು ಇದೆಲ್ಲ ರಾಜ್ಯಪಾಲರು ಕೈಗೊಂಬೆ ಆಗಿದ್ದಾರೆ ಸಿದ್ದರಾಮಯ್ಯನ ಮೇಲೆ ಸುಮ್ಮನೆ ಗೋಬೆ ಕೂರಿಸ್ತಾ ಇದ್ದಾರೆ ಆಮೇಲೆ ಇದೆಲ್ಲ ಸರಿಯಲ್ಲ ಆಮೇಲೆ ಒಕ್ಕೂಟದಲ್ಲಿ ಖಂಡನೆ ಮಾಡಿದ್ದಾರೆ ನಮ್ಮ ಎಲ್ಲ ರಾಜ್ಯಗಳಲ್ಲಿ ನಮ್ಮ ಏನಿದೆಯೋ ಪಶ್ಚಿಮ ಬಂಗಾಳ ಆಮೇಲೆ ಕೇರಳ ತಮಿಳುನಾಡು ಇಲ್ಲೆಲ್ಲ ಅವ್ರ ಪರವಾಗಿ ನಿಂತಿದ್ದಾರೆ ಆಮೇಲೆ ಬಿ ಜೆ ಪಿಯರು ರಾಜಕೀಯ ಮಾಡೋದ್ರಾಗೆ ನಿಸಮರು ಆಮೇಲೆ ಅವ್ರದ್ದು ಅಗ್ರಹಣ ಇದೆ ಅವರು ಅಗ್ರಹಣ ಇದೆ ಅವ್ರದ್ದು ತೆಗಿಬೇಕಾಗುತ್ತೆ ಇದನ್ನೆಲ್ಲ ಮ ಜನಗಳು ಭಾಳ ಸಂಕಟದಲ್ಲಿದ್ದಾರೆ ಇವತ್ತು ಮುಳುಗಡೆ ಆಗಿದೆ ನೀರು ನೀರಿನ ಪ್ರವಾಹ ಬಂದಿದೆ ಇದೆಲ್ಲ ಬಿಡ್ತಾರೆ ಜಾಥಾಗುಳಂತೆ ಇವರೆಲ್ಲ ಇದಂತೆ ನಾವು ರಾಜೀನಾಮೆ ಕೊಡಿಸೇ ಕೊಡ್ತೀವಿ ಅಂಥೇಳಿ ಇದು ರಾಜೀನಾಮೆ ಕೊಡೋ ಕೊಡೋ ಅವಶ್ಯಕತೆ ಇಲ್ಲ ಕೊಡೋಕ್ಕೂ ಕೊಡೋದು ಇಲ್ಲ ಆಮೇಲೆ ಬಿ ಜೆ ಪಿಯರು ಆಮೇಲೆ ಕುಮಾರಸ್ವಾಮಿ ಮೇಲೆ ಈಗ ರಾಜ್ಯಪಾಲರು ಯಾಕೆ ತಗೊಂಡಿಲ್ಲ ಇವಾಗ ನಾವು ಕೇಳ್ತಾ ಇದೀವಿ ಸಿ ಪಿ ಎಮ್ನವ್ರು ಕೇಳ್ತಾ ಇದ್ವಿ ಅದನ್ನು ಅವ್ರ ಮೇಲೂ ತಗೋಬೇಕು ಜಲ್ಲೆ ಮೇಲೂ ತಗೋಬೇಕು ಜನಾರ್ದ ಮೇಲೂ ತಗೋಬೇಕು ಅದನ್ನೆಲ್ಲ ನಾವು ಖಂಡನೆ ಮಾಡ್ತೀವಿ ಇವತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ರಾಜಕೀಯ ಚಿತ್ರೀಕರಣದಲ್ಲಿ ಏನಾಗುತ್ತೆ ಬರೀ ಇವ್ರ ಕಿತ್ತಾಟಗಳಲ್ಲಿ ಅಭಿವೃದ್ಧಿ ಆಗೋದೇ ಇಲ್ಲ ಬರೀ ಈಗ ಅದಕ್ಕೆ ಇದಕ್ಕೆ ಕೊಡ್ತಕ್ಕಂಥದ್ದೇ ಅಭಿವೃದ್ಧಿದ ಬಗ್ಗೆ ನೋಡಬೇಕೇ ಹೊರತು ಯಾರು ಮಾಡಿದ್ರೇನು ನಾವು ಯಾವ ರಾಜಕೀಯದವ್ರು ಯಾವ ಪಕ್ಷದವ್ರು ಮಾಡಿದ್ರು ದೇಶಕ್ಕೋಸ್ಕರವಾಗಿ ಮಾಡ್ತಕ್ಕಂಥ ಕೆಲಸಗಳನ್ನು ಅವ್ರು ಮಾಡಿದ್ದಕ್ಕೆ ಇವ್ರು ಹೊಟ್ಟೆ ಪಡಬಾರ್ದು ಇವ್ರು ಮಾಡಿದ್ದಕ್ಕೆ ಅವ್ರು ಹೊಟ್ಟೆ ಪಡಬಾರ್ದು ಅವ್ರು ನಿಲ್ಸಿರೋ ಕೆಲಸಕ್ಕೆ ಇವ್ರು ಮುಂದುವರ್ಸ್ಕೊಂಡು ಹೋಗ್ಬೇಕು ಇವ್ರು ನಿಲ್ಲಿಸಿರೋ ಕೆಲಸ ಅವ್ರು ಬಂದರೆ ಮುಂದುವರ್ಸ್ಕೊಂಡು ಹೋಗಬೇಕೆ ಹೊರತು ಬರೀ ಇವ್ರಿ ಕೆಟ್ಟಾಟದಲ್ಲಿ ಅಭಿವೃದ್ಧಿ ಆಗೋದೇ ಇಲ್ಲ ಇಲ್ಲಿ ಅಭಿವೃದ್ಧಿ ಕೆಲವು ಸೈಡಿಗೆ ಬಿದ್ದಿದೆ ಕೆಲವು ಆಗಲಿಲ್ಲ ತಕ್ಷಣ ಇವ್ರಿ ಕಿತ್ತಾಟಗಳನ್ನೇ ಮಾಡ್ತಾಯಿದ್ರೆ ದೇಶದ ಬಗ್ಗೆ ನೋಡ್ತಕ್ಕಂಥದ್ದು ದೇಶಾಭಿಮಾನ ಎಲ್ಲರಿಗೂ ಒಂದೇ ಯಾವ ಪಕ್ಷದವರಿಗಾದರೂ ಒಂದೇ ಆಗಿರಬೇಕೆ ಹೊರತು ನಮ್ಮದು ನಮ್ಮ ದೇಶ ಅನ್ನೋ ಮನೋಭಾವ ಎಲ್ರಿಗೂ ಇರಬೇಕು ಯಾವುದೇ ರಾಜಕೀಯ ಅದು ಆಮೇಲಿಂದ ಅದು ಆ ಥರದಲ್ಲಿ ನೋಡಬೇಕಿತ್ತು ಇವರು ಅಲ್ಲೋದೆ ಇವ್ರು ಇಲ್ಲೋದೆ ಕಿತ್ತಾಟಗಳನ್ನೇ ಮಾಡ್ಕೊಳ್ತಾ ಹೋದರೆ ಅಭಿವೃದ್ಧಿ ಆಗೋದಿಲ್ಲ ಅಲ್ಲ ಮೂಡ ಹಗರಣ ಅದನ್ನೇ ಮಾಡ್ತಾ ಹೋದರೆ ಅಭಿವೃದ್ಧಿ ಬಗ್ಗೆ ಗಮನನೇ ಕೊಡೋಲ್ಲ ಇವರು ಇವ್ರ ಮೇಲೆ ಇವ್ರು ಅವ್ರ ಮೇಲೆ ಕೊಡ್ತಾ ಹೋದರೆ ಬರೀ ಇದನ್ನೇ ಎಳಿತಾ ಹೋಗ್ತಾರೆ ಹೊರ್ತು ದೇಶದ ಅಭಿವೃದ್ಧಿದು ಆಗುವ ಹೋಗಲು ಬಗ್ಗೆ ನೋಡೋದೇ ಇಲ್ಲಲ್ಲ ಬರೀ ಇವ್ರದ್ದೇ ನೋಡ್ಕೊಳ್ಳೋದೇ ಆಗತ್ತಲ್ಲ ಅವ್ರದ್ದು ಇವ್ರು ಇವ್ರದವ್ರ್ ನೋಡ್ಕೊಳ್ಳೋದೇ ಆಗತ್ತಲ್ಲ ಹಗರಣಗಳು ಇರ್ತವೆ ಅದು ಒಳಗೆ ಅದು ಬೇರೆ ಇಡಬೇಕೆ ಹೊರತು ಇದಕ್ಕೆ ತರ್ ತಂದ್ಕೊಬಾರ್ದು ಅವರು ರಾಜಕೀಯಕ್ಕೆ ತಂದ್ಕೊಂಡು ಅಭಿವೃದ್ಧಿ ಕೆಲಸಗಳ ಬಗ್ಗೆ ನೋಡ್ತಾ ಹೋದ್ರೆ ಹೇಗೆ ನೋಡಿ ನಾವು ಬಡ ಚೆಂದಗಳು ಮಧ್ಯಮ ವರ್ಗದವರು ನಮ್ಮ ಟ್ಯಾಕ್ಸ್ ತಗೊಂಡು ಬೇರೆಯವರಿಗೆ ಸೌಲಭ್ಯಗಳು ಕೊಡ್ತಾ ಇದ್ದಾರೆ ಅದು ಮೊದಲನೇದಾಗಿ ತಪ್ಪು ಎರಡನೇದಾಗಿ ಯಾವುದೇ ರಾಜಕೀಯ ವ್ಯಕ್ತಿ ಬಂದರೂ ಈ ಕಾಲದಲ್ಲಿ ಹಗರಣೆ ಇಲ್ಲಿರೋ ರಾಜಕೀಯ ಯಾವುದಿಲ್ಲ ಒಂದು ಕಾಲದಲ್ಲಿ ಬಿ ಜೆ ಪಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಅಂಗ ಆಗಿತ್ತು ಅವರ ನಿಷ್ಠೆ ಏನಾಗಿತ್ತು ಪ್ರಾಮಾಣಿಕತೆ ದೇಶಾಭಿಮಾನ ಹಿಂದುತ್ವ ಈ ಮೂರನ್ನು ಇಟ್ಕೊಂಡು ರಾಜಕೀಯಕ್ಕೆ ಬರ್ತಾಯಿದ್ರು ಅಧಿಕಾರಕ್ಕೂ ಬಂದಾಯಿತು ಈಗ ಇದರಲ್ಲಿದ್ದಂಥ ಈ ಅಧಿಕಾರ ಬಂದ ಮೇಲೆ ಯಾರೂ ಈ ಹಗರಣ ಮಾಡಿಲ್ವಾ ಈ ಹಗರಣಗಳು ಈ ಹೆಚ್ಚಿನ ಪಕ್ಷದಲ್ಲಿ ಕೆಲವರಿಗೆಲ್ಲ ಈ ಮೊಡ ಹಗರಣ ಸರಿ ಗೊತ್ತೇ ಇಲ್ಲ ಅದು ಹಗರಣ ಅಂದರೆ ಏನು ಅನ್ನೋದು ಗೊತ್ತಿಲ್ಲ ಅದು ಯಾವುದೂ ಒಂದು ವರ್ಷದಲ್ಲಿ ಆಗೋಂಥ ಹಗರಣಗಳಲ್ಲ ಅದು ಹಿಂದೆ ಬಿ ಜೆ ಪಿ ಇದ್ದಂಥ ಅಧಿಕಾರದಲ್ಲೂ ಈ ಹಗರಣದಲ್ಲೇ ಬೇರೆ ಜನ ಜನ ಸೈಟ್ ಮಾಡ್ಕೊಂಡವ್ರು ಅವ್ರನ್ನ ಯಾರನ್ನೂ ಇದೇ ಕಾಂಗ್ರೆಸ್ನವ್ರು ಅವರು ವಿರೋಧ ಮಾಡಿದರು ಇವತ್ತಿಗೆ ಸಿದ್ದರಾಮಯ್ಯನವರ ಹೆಂಡ್ತ ಹೆಸರಲ್ಲಿ ಯಾರೋ ಒಂದು ಮೂಢ ಹಗರಣ ಮಾಡಿರ್ಬೋದು ಇಲ್ಲ ಅಂತಲ್ಲ ಆದರೆ ಅವರು ನೇರವಾಗಿ ಅದರಲ್ಲಿ ಭಾಗಿಯಾಗಿಲ್ಲ ಬಿ ಜೆ ಪಿ ಅವರಿಗೆ ಅಧಿಕಾರದ ಆಸೆ ಬೇಕಾಗಿದೆ ಅದಕ್ಕೋಸ್ಕರ ಅವ್ರ ವಿರುದ್ಧವಾದ ಸಂಡತ್ರನ ನೇಯ್ತಾ ಇದ್ದಾರೆ ನಾನು ಯಾವುದೇ ಪಾರ್ಟಿಗೆ ನೋವಾಗಿ ಇಲ್ಲ ನಾನು ಯಾವುದೋ ಪಾರ್ಟಿ ಪರವಾಗಿ ಅಲ್ಲ ಅರ್ಥ ಇದ್ದಾರೆ ನಾನು ಒಬ್ಬ ಸಾಮಾನ್ಯ ಜನ ಈ ಮೂಢ ಹಗರಣೆ ಹಿಡ್ಕೊಂಡು ಬಿ ಜೆ ಪಿಯವ್ರು ಮಾಡಿ ಇವ್ರು ಮಾಡಿ ನಾವು ಅಂತ ಇವರು ಇವ್ರು ಮಾಡಿದ್ದು ಎಲ್ಲರದು ಹೆಸರಿದೆ ನ್ಯಾಯವಾಗಿ ತನಿಖೆ ಆದರೆ ಎಲ್ಲರೂ ಮೋದಿ ಅಧಿಕಾರಕ್ಕೆ ಬಂದರೆ ಅಂದರೆ ಅವರೊಬ್ಬರೇ ಅದು ಪ್ರಾಮಾಣಿಕವಾಗಿ ಅಧಿಕಾರಕ್ಕೆ ಬಂದಿದ್ದಾರಾ ಮೂತ್ರ ಕೊಡಲಿ ಅವ್ರ ಕೈ ಕೆಳಗಿರೋರು ಯಾರು ಹಗರಣಗಳು ಮಾಡೇ ಇಲ್ವಾ ಯಡಿಯೂರಪ್ಪ ಅವರೆಲ್ಲ ಈ ವ್ಯಾಪಾರ ಮಾಡಿ ಅಥವಾ ಏನೋ ಕೆಲಸ ಮಾಡಿ ಇಷ್ಟೊಂದು ಜನ ಇಷ್ಟೊಂದು ದುಡ್ಡು ಮಾಡಿದ್ದಾರೆ ಬೇರೆ ಯಾವುದೇ ರಾಜಕೀಯವಾಗಿ ಇಷ್ಟು ದುಡ್ಡು ಮಾಡೋಕ್ಕೆ ಏನು ಕಾರಣ ಇದೆ ನೋಡಿರಿ ಎಲ್ಲರದ್ದು ಹಗರಣ ಇದೆ ಕೆಲವ್ರದ್ದು ಹಗರಣ ಬೈಲಿಗೆ ಬರುತ್ತೆ ಕೆಲವ್ರದ್ದು ಹಗರಣ ಬೈಲಿಗೆ ಬರೋಲ್ಲ ಜನಗಳ್ನ ದಿಕ್ತಪ್ಸೋ ಒಂದು ವಿಧಾನ ಅಷ್ಟೇ ಇದು ನನಗೆ ಅಧಿಕಾರಕ್ಕೋಸ್ಕರ ಇವ್ರು ಹಂಗೆ ಬಲಿಸ್ತಾ ಇರೋದು ಈಗ ಇರೋ ರಾಜಕೀಯನ ನೋಡಿದ್ರೆ ಅಸಹ್ಯ ಅನ್ನಿಸ್ತಾ ಇದೆ ಯಾಕೆ ಅಂದರೆ ಮುಂಚೆ ನಡೀತಾ ಇತ್ತು ವಿಧಾನಸೌಧದಲ್ಲಿ ಏನಾರು ಇದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು ಅಂದರೆ ಒಬ್ರು ಮಾತಾಡ್ಬೇಕಾದ್ರೆ ಇನ್ನೆಲ್ಲರೂ ಕೇಳಿಸ್ಕೊಳೋರು ಈಗೇನಾಗಿದೆ ಅಂದರೆ ಅವ್ರ ಮೇಲೆ ಇವರು ಇವ್ರ ಮೇಲೆ ಇವರು ಅವ್ರು ಇದೇಳೇಳ ಒಬ್ರ ಮೇಲೆ ಒಬ್ರು ಚಾಡಿ ಹೇಳಿ ಹೇಳಿ ಏನಾಯ್ತು ನೀನು ಕಳ್ಳ ಅಂದರೆ ನಾನು ಕಳ್ಳ ಅಂತ ಆ ಟೈಪ್ ಆಗೋಗ್ಬಿಡಿದ್ದೆ ಯಾಕೆ ಮುಂಚೆ ಏನಾಗ್ತಿತ್ತು ಅಂದರೆ ಅದು ಯಾರು ಮಾತಾಡಿದ್ರೆ ಅರ್ಥ ಮಾಡ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು ಈಗ ಚರ್ಚೆನೇ ಇಲ್ಲ ಏನೂ ಇಲ್ಲ ಸುಮ್ಮನೆ ಮಾಡೋದು ಬರೀ ರಾಜಕೀಯ ಮಾಡೋದು ಈಗ ಆ ರಾಜ್ಯಪಾಲರು ಆ ಪ್ರಾಸಿಕ್ಯೂಷನ್ ಅಂದರೆ ಪ್ರಾಸಿಕ್ಯೂಷನ್ ಆ ತನಿಖೆಗೆ ಆರ್ಡ್ರ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಆದರು ತನಿಖೆಗೆ ಒಪ್ಕೋಬೇಕು ಏನು ಅರೆಸ್ಟ್ ಮಾಡ್ತಿಲ್ಲ ಯಾರಿಗೂ ತನಿಖೆ ಮಾಡ್ತಿದ್ರೆ ತನಿಖೆ ಒಪ್ಕೋಬೇಕು ನಾನು ಇಲ್ಲ ನಾನು ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂದರೆ ಆ ನಾಗೇಂದ್ರ ಅವ್ರಿಗೆ ಸುಮ್ಮನೆ ಒಳಗೆ ಕಳಿಸಿದರು ಯಾರಿಗೆ ಒಳ ಕಳಿಸಿರೋ ನಾಗೇಂದ್ರ ಅದು ಅದು ಟಿ ವಾಲ್ಮೀಕಿ ಹಗರಣ ಅದು ಎಷ್ಟು ಆ ವಿಧಾನಸೌಧದ್ದು ಅವರೇ ಹೇಳಿದರು ಎಂಬತ್ತೊ ಕೋಟಿ ರೂಪಾಯಿ ಆಗಿದೆ ನೂರ ಎಂಬತ್ತೇಳು ಕೋಟಿ ಅಲ್ಲ ಅಂತ ಇದೇ ಅಲ್ಲಿ ಒಪ್ಪಾಗತ್ತಲ್ಲ ತಪ್ಪು ನಾವು ಮಾಡಿದ ಭ್ರಷ್ಟ ಅಂತ ಆಮೇಲೆ ಈಗ ಇದ್ರದ್ದು ಮೂಢಾಗರಣ ಮೂಢಾಗರಣ ದಾಖಲೆ ಸಮೇತ ಕೊಟ್ಟಿದ್ದಾರೆ ಎಲ್ಲ ತನಿಖೆ ಮಾಡ್ತೀರಾ ತನಿಖೆ ಮಾಡಿದಾಗ ತನಿಖೆಗೆ ಒಪ್ಕೋಬೇಕು ಅದು ಬಿಟ್ಟು ನಾನು ಹಂಗಲ್ಲ ಹಂಗೆ ನಾನು ಕ್ಲೀನ್ ಹ್ಯಾಂಡು ಕಪ್ಪು ಚಿಕ್ಕೆ ಎಲ್ಲ ಅವೆಲ್ಲ ಹೇಳೋಕ್ಕೆ ಹೋಗಬಾರ್ದು ತನಿಖೆಗೆ ಆರ್ಡ್ರ್ ಕೊಟ್ಟಾಗ ನಾನು ಒಬ್ಬ ಗೌರವಾದಿತ ರಾಜಕಾರಣಿ ಅಂತ ಹೇಳಿ ಒಪ್ಕೋಬೇಕು ಯಡಿಯೂರಪ್ಪ ಬಂದಾಗ ರಾಜೀನಾಮೆ ಕೊಟ್ಟರು ಇವರೇ ಕೊಡೋಲ್ಲ ರಾಜೀನಾಮೆ ಕೇಳ್ತಾರೆ ತನಿಖೆ ಕೇಳ್ತಿದ್ದಾರೆ ತನಿಖೆ ಒಪ್ಕೋಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ ದೇಶದ ರಾಜಕಾರಣವೇ ಅನ್ನೋದು ಅಂದರೆ ಅವರು ಕುಮಾರಸ್ವಾಮಿ ಎರಡು ಸಾವಿರದ ಅದು ಆಮೇಲೆ ಇವರು ಅದಕ್ಕೆ ಎರಡು ಸಾವಿರದ ಹನ್ನೊಂದು ಇವ್ರ ಅಧಿಕಾರಕ್ಕೆ ಬಂದರು ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದರು ಇವ್ರದೇ ಗೌರ್ಮೆಂಟ್ ಇದ್ದಾಗ ತನಿಖೆ ಮಾಡಿಸ್ಬೋಯಿತ್ತು ಆಯಿತು ಬೇಡ ಎರಡು ಸಾವಿರದ ಹದಿನೆಂಟರಾಗೆ ಮುಖ್ಯಮಂತ್ರಿ ಮನೆ ಬಾಗಿಲಿಗೆ ಹೋಗಿ ಮುಖ್ಯಮಂತ್ರಿ ಮಾಡಿದ್ರು ಕುಮಾರಸ್ವಾಮಿಗೆ ಅವಾಗಿರಲಿಲ್ಲ ಇವ್ರು ಮುಖ್ಯಮಂತ್ರಿ ತಪ್ಪು ಮಾಡ್ಯಾರೆ ಕುಮಾರಸ್ವಾಮಿ ತಪ್ಪು ಅಂತ ಈಗ ಇವರಿಗೆ ರಾಜ್ಯಪಾಲರು ಪ್ರಾಸಿಕ್ಷನ್ ಕೊಟ್ಟಿದ್ದಾರೆ ಅಂತಷ್ಟೇ ಕುಮಾರಸ್ವಾಮಿ ರೆಡ್ಡಿ ನಿರಾಣಿ ಜೊಲ್ಲೆ ಹಿಂಗೆಲ್ಲ ತರ್ತಾರೆ ಆದ್ರೆ ಆ ರಾಜಕಾರಣಿಗಳು ಏನು ಮಾತಾಡ್ತಾರೆ ಆ ಜೊಲ್ಲೆ ಬಗ್ಗೆ ಮಾತಾಡಿ ರಾಜ್ಯಪಾಲ ಏನು ಜೊಲ್ ಸುರಿಸ್ತಾನೆ ಏನು ಇವೆಲ್ಲ ಮಾತಾಡೋ ಒಬ್ಬ ರಾಜ್ಯಪಾಲನ ಗೌರವ ಇದೆ ಆ ಗೌರವನ ಕೊಡಬೇಕು ಇವರು ಮುಖ್ಯಮಂತ್ರಿ ಆದಾಗ ಏನಾರ ಮಾತಾಡಿದಾಗ ಹೆಂಗೆ ಸ್ಟ್ರೈಕ್ ಮಾಡ್ತಾರೆ ರಾಜ್ಯಪಾಲನು ಅವರು ವಿವೇಚನೆ ಬಳಸಿ ಕೊಟ್ಟಿದ್ದಾರೆ ಅದನ್ನು ಒಪ್ಕೊಂಡು ತನಿಖೆಗೆ ಎದುರಿಸ್ಬೇಕು ಯಾರು ಕುಮಾರಸ್ವಾಮಿ ಆಗಲಿ ರೆಡ್ಡಿ ಆಗಲಿ ಯಾರೇ ಆಗಲಿ ತಪ್ಪು ಮಾಡಿದ್ರೆ ಹೋಗ್ಲಿ ಒಳಗೆ ಹೋಗಲಿ ಅದರ ಏನು ಏನು ತಪ್ಪಿಲ್ಲ ಯಾರು ತಪ್ಪು ಮಾಡ್ತಾರೆ ಒಳಗೆ ಹೋಗ್ಬೇಕು ರಾಜಕಾರಣ ಶುದ್ಧ ಆಗ್ಬೇಕಷ್ಟೆ ರಾಜಕೀಯ ಚಿತ್ರಣ ಇವತ್ತಿಗೆ ಎಲ್ಲರಿಗೂ ಕೂಡ ಎಲ್ಲ ಪಕ್ಷದ ಸಾಮಾನ್ಯ ಜನಗಳಿಗೆ ಹಿತೈಷಿಗಳಿಗೆ ಇದು ವ್ಯವಸ್ಥೆನೇ ಸರಿ ಯಾವ ಪಕ್ಷದವರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹಗರಣಗಳು ಮಾಡಿರ್ತಾರೆ ಅವ್ರ ಅಧಿಕಾರ ಬಂದಾಗ ಇವ್ರ ಮೇಲೆ ಸೈಡ್ ತೀರ್ಸ್ಕೊತಾರೆ ಇವ್ರ ಮೇಲೆ ಇವ್ರ ಅಧಿಕಾರಕ್ಕೆ ಬಂದಾಗ ಅವ್ರ ಮೇಲೆ ಸೈಡ್ ತೀರಿಸ್ಕೊಳ್ತಾರೆ ಇದು ಜನಗಳಿಗೆ ಏನಾಗಿದೆ ಮನೋರಂಜನೆ ಆಗೋಗ್ಬಿಟ್ಟಿದೆ ಸಾಮಾನ್ಯವಾಗಿ ನಮ್ಮ ಪಕ್ಷದವರು ಸಚ್ಚಾರಿತ್ರರು ಅಂತ ಹೇಳಲಿಕ್ಕೂ ಆಗಲ್ಲ ಅವ್ರ ಪಕ್ಷದವ್ರು ಸಚ್ಚರಿತ್ರರು ಅಂತಲೂ ಹೇಳೋಕ್ಕಾಗಲ್ಲ ಆಮೇಲೆ ಏನಪ್ಪ ಅಂದರೆ ಎರಡೂ ಪಕ್ಷದವರು ಮೇಲಾಟ ಮಾಡಿ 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 ಜನಗಳಿಗೆ ಮನೋರಂಜನೆ ಕೊಡ್ತಾ ಇದ್ದಾರೆ ದಿನವೂ ಕೂಡ ಅವ್ರ ಮೇಲೆ ಇವ್ರ ಕೇಸ್ ಹಾಕಿಸ್ತಾರೆ ಇವ್ರ ಮೇಲೆ ಅವ್ರ ಕೇಸ್ ಹಾಕಿಸ್ತಾರೆ ಒಂದು ತಾರ್ಕಿಕ ಅಂತ್ಯ ಮತ್ತು ರಿಸಲ್ಟ್ ರಿಸಲ್ಟ್ ಅಂತಂದರೆ ಯಾವುದು ಕೂಡ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಹಾಕಿದಂಥ ಮೊಕದ್ದಮೆಗಳು ಯಾವುದೂ ಕೂಡ ಬೆಳಕಿಗೆ ಬರೋದಿಲ್ಲ ಇವ್ರ ಮೇಲೆ ಹಾಕಿದಂಥ ಮೊಕದ್ದಮೆಗಳು ಯಾವುದು ಬೆಳಕಿಗೆ ಬರೋಲ್ಲ ಒಟ್ಟಿಗೆ ಮೇಲಾಟ ಜನಗಳಿಗೆ ಮನೋರಂಜನೆ ಇದ್ದಂಗೆ ಯಾವ ಪಕ್ಷದ ವ್ಯವಸ್ಥೆನೂ ಕೂಡ ಸರಿಯಿಲ್ಲ ನನ್ನ ರಾಜಕೀಯ ಚಿತ್ರಣ ನೋಡ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ತನ್ನ ಸ್ವಾರ್ಥಕ್ಕೆ ತನ್ನ ಅಧಿಕಾರಕ್ಕೋಸ್ಕರ ಏನು ಬೇಕಿದ್ರನ್ನು ಮಾಡೋಕ್ಕೆ ರೆಡಿ ಇದ್ದಾರೆ ಇವತ್ತಿನ ರಾಜಕೀಯ ವ್ಯವಸ್ಥೆ ಹೇಗಿದೆ ಅಂದರೆ ನೀವು ಆ ಹಗರಣ ಮಾಡಿದ್ಲ್ವಾ ನಿಮ್ಮ ಅಧಿಕಾರದ ಸಮಯದಲ್ಲಿ ಹಂಗಾಗಿ ನಾವು ಇದನ್ನು ಮಾಡ್ತಾಯಿದ್ದೀವಿ ನೀವು ಅದನ್ನು ಮಾಡ್ತಾಯಿದ್ದೀವಿ ಇವರಿವರಲ್ಲೇ ಹೊಂದಾಣಿಕೆ ನೀವು ಮಾಡಿದಿರಿ ಅದಕ್ಕೆ ನಾವು ಮಾಡ್ತಾಯಿದ್ದೀವಿ ನಾವು ಮಾಡಿದ್ವಿ ಅದಕ್ಕೆ ನೀವು ಮಾಡ್ತಾಯಿದ್ದೀರಾ ಹೀಗೆ ನೀವು ಮಾಡಿದ್ರಲ್ಲ ಅಂಥೇಳಿ ನಾವು ಮಾಡೋದು ನಾವು ಮಾಡಿದ್ರಲ್ಲ ಅಂಥೇಳಿ ನೀವು ಮಾಡೋದು ಇವರು ಇದೇ ಥರ ಮಾಡ್ತಾ ಹೋದರೆ ಜನಗಳು ತುಂಬ ತುಂಬ ಕಷ್ಟದಲ್ಲಿ ಜೀವನ ನಡೆಸ್ತಾ ಇದ್ದಾರೆ ಏಕೆಂದರೆ ಇಲ್ಲಿ ಒಂದೊಂದು ರೂಪಾಯಿಗೂ ಜೀವನ ನಡೆಸ್ತಾ ಇರೋ ಇದ್ದಾಗ ಇವರು ಕೋಟಿ ಕೋಟಿಗಳ ಹಗರಣನ ಒಂದೊಂದು ರೂಪಾಯಿ ಲೆಕ್ಕದಲ್ಲಿ ನಿಮ್ಮ ಕಾಲದಲ್ಲಿ ಆ ಥರ ಹಗರಣ ಆಗಿರಲಿಲ್ವಾ ನಮ್ಮ ಕಾಲದಲ್ಲಿ ಇದನ್ನ ಹೇಳ್ತಿರಲ್ಲ ನೀವು ಅದನ್ನು ಮಾಡಿದ್ವಿ ಈಗ ಮೂಢ ಹಗರಣ ತೆಗೆದ್ರೆ ಅವ್ರದ್ದು ಗಣಿ ಹಗರಣ ಅಂತೆ ಜನಾರ್ದನ್ ರೆಡ್ಡಿ ಅವ್ರದ್ದು ಅಕ್ರಮ ಹಗರಣ ಅಂತೆ ಬಿ ಜೆ ಪಿ ಕಾಲದಲ್ಲಿ ಇಂಥದ್ದಾಗಿತ್ತು ಅಂತ ಕಾಂಗ್ರೆಸ್ನವರು ಕಾಂಗ್ರೆಸ್ ಕಾಲದಲ್ಲಿ ಇಂಥದ್ದಾಗಿತ್ತು ಅಂತ ಬಿ ಜೆ ಪಿಯವರು ಹೀಗೆ ಇವ್ರ ಮೇಲೆ ಅವರು ಅವ್ರ ಮೇಲೆ ಇವರು ಒಟ್ಟಾರೆ ಹಗರಣಗಳ ಕೋಪವಾಗಿದೆ ಇವತ್ತಿನ ರಾಜಕೀಯ ವ್ಯವಸ್ಥೆ ಏನಂದರೆ ಅಧಿಕಾರಕ್ಕೋಸ್ಕರ ಏನು ಬೇಕಿರೋ ನಾವು ಮಾಡ್ತೀವಿ